ಇದು ಹಳದಿ ಬಿದಿರಿಗೆ ತುಂಬ ವಿಶೇಷತೆ ಇದೆ. ವರ್ಷ ಇಡೀ ಇದು ಹೊಸ ಕಳಿಲೆ ಬರುತ್ತೆ. ಈ ಬಿದಿರುಗಳೆಲ್ಲ ಮಳೆಗಾಲದಲ್ಲಿ 3 ತಿಂಗಳು ಮಾತ್ರ ಬರುತ್ತೆ. ಅಂದರೆ ಕಳಿಲೆ ತುಂಬ ಅದ್ಭುತವಾದಂತಹ ಆಹಾರ. ಅದರಲ್ಲಿ ಪಲ್ಯ, ಸಾಂಬಾರು, ಸ್ವೀಟುಗಳನ್ನು ಸಕ್ಕರೆಯಲ್ಲಿ ಬೆಲ್ಲದಲ್ಲಿ ಅದ್ದಿ ಸ್ವೀಟುಗಳನ್ನಾಗಿಯೂ ಪರಿವರ್ತನೆ ಮಾಡ್ಬೋದು, ಮೊರಬ್ಬ ಮಾಡಿ ಇಟ್ಕೊಳ್ಬೋದು. ಉಪ್ಪಿನಕಾಯಿ ಅದ್ಭುತವಾಗುತ್ತೆ. ತುಂಬ ನೋವು ನಿವಾರಕ ಗುಣನೂ ಇದೆ. ಆಹಾರದ ಬಳಕೆ ಮಾಡೋದಕ್ಕೆ ಇವುಗೆಲ್ಲ 3 ತಿಂಗಳಾದರೆ ಇವು ವರ್ಷ ಇಡೀ ಕೊಡೋದ್ರಿಂದ ವರ್ಷ ಇಡೀ ನಮಗೆ ಕಣ್ಲೆ ಸಿಕ್ಕೋದ್ರಿಂದ ವಾರ್ಷಿಕ ಆಹಾರವಾಗಿಯೂ ಸಹ ಈ ಜಾತಿ ಬಿದಿರನ್ನ ನಾವು ಪರಿಗಣಿಸ್ಬೋದು.
ಅಂದ್ರೆ ಕಣಲೆ ಅಂದ್ರೆ ಅದು ಹೊಸ ಬಿದಿರಿನ ಚಿಗುರು.
ಹೊಸ ಬಿದಿರಿನ ಚಿಗುರು. ಹೌದು, ಇದರ ಮೇಲ್ಭಾಗ ಎಳೆ ಚಿಗುರು 3 ಅಡಿ ಮಾತ್ರ ನಮಗೆ ತಿನ್ನೋದಕ್ಕೆ ಉಪಯೋಗ ಆಗೋದು. ಇದು ಈ ಎತ್ತರದಲ್ಲಿ ಇರುವಾಗ ಒಂದು 5 kg ಇರುತ್ತೆ. ಮೇಲೆ ಹೋದ್ಮೇಲೆ ನಮಗೆ ಸಿಕ್ಕೋ ಪ್ರಮಾಣ ಕಮ್ಮಿ ಆಗ್ತಾ ಹೋಗುತ್ತೆ. ಅದು ಹೆಚ್ಚು ನಾರಿನಂಶವನ್ನು ಹೊಂದುತ್ತೆ. ಇಷ್ಟೆತ್ತರ ಇರುವಾಗ ಕತ್ತರಿಸಿದ್ರೆ ತುಂಬ ಅದ್ಭುತವಾಗಿ ನಮಗೆ ಪೂರ್ತಿ ತಿನ್ನೋದಕ್ಕೆ ಸಿಗುತ್ತೆ. ಕಳೆದ ವಾರ ಆಗಿದ್ರೆ ಅದು ಇಲ್ಲೇ ಇರ್ತಿತ್ತು. ಅದು ದಿನ 1-1.5 ಅಡಿ ಬೆಳೀತದೆ.
ಹೌದು, ಒಂದ್ ದಿನಕ್ಕೆ ಅಷ್ಟು.
ಹೌದು ಹೌದು. ಇದು ಒಂದು ರೀತಿಯ ಬಿದಿರು, ಇದು ಕಪ್ಪು ಬಿದಿರು.
ಹ್ಮ್ ಹ್ಮ್
ಈಗ ಎಳಸಾಗಿ ಬರುವಾಗ ಸ್ವಲ್ಪ ಹಸಿರಿದೆ, ಹಾಗೆ ಅದು ವರ್ಷ ಪೂರ್ತಿ ಆಗ್ತಾ ಪೂರ್ತಿ ಕಪ್ಪಾಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಈ ಬಿದಿರಿನ ವಿಶೇಷತೆ ಏನಂತಂದ್ರೆ, ಬಿದಿರಿಗೆ ಒಂದು ದುಂಬಿ ಹೊಡೆಯುತ್ತದೆ, ತೂತ ಮಾಡುತ್ತೆ. ಅದಕ್ಕೆಲ್ಲ ಸಣ್ಣ ಸಂಸ್ಕರಣೆ ಕೊಡಬೇಕಾಗತ್ತೆ ಅದು ಬಾಳಿಕೆ ಬರಬೇಕಾದ್ರೆ. ಇದಕ್ಕೆ ದುಂಬಿ ಹೊಡೆಯಲ್ಲ ಈ ಜಾತಿ ಬಿದಿರಿಗೆ. ಇದು ಒಂದು ಹಣ್ಣಿನ ಮರನೇ, ಹುಳಿ ಸಿಹಿ. ಹುಣಸೆ ಹಣ್ಣಿಗೆ ಬದಲು ಉಪಯೋಗಿಸ್ಬೋದು, ಮತ್ತೆ ಜ್ಯೂಸು ಜಾಮು ಮಾಡ್ಬೋದು. ನೋಡಿ, ಈಗ ಒಂದೊಂದೇ ಇದೆ, ರಾಶಿಗಟ್ಟಲೆ ಬಿಡುತ್ತೆ. ಒಂದು ಮರ ಇದ್ರೆ ನೀವು ಒಂದು ದೊಡ್ಡ ಒಂದು 50 ಜನರ ಕುಟುಂಬಕ್ಕೆ ವರ್ಷಕ್ಕೆ ಸಾಕು, ಅಷ್ಟು ಹುಳಿಗೆ ಪರ್ಯಾಯ ಆಗುತ್ತೆ.
ಹ್ಮ್. ಓಹೋ. ಇದರ ಹೆಸರು
ಜಾರಿಗೆ ಅಂತ, ಜೀರ್ಕ ಅಂತ.
ಜಾರಿ.
ಇದು ಇದು ಪುನರ್ಪುಳಿ ಜಾತಿ.
ಓಹೋ.
ಅದು ನಾಗಲಿಂಗ ಪುಷ್ಪ ಅಂತ. ಔಷಧೀಯ ಉಪಯೋಗಗಳಿದೆ.
ಯಾವುದು? ಓ,
ಕಾಂಪೌಂಡ್ ಇರೋದೇ ನಿಮ್ಮ ಬಾವುಟ.
ಹೌದು,
ಅದು ಕಾಯಿ ಯಾವ್ದಕ್ಕ ಇದಕ್ಕೆ ಬಳಸೋದು?
ಉಪಯೋಗ ಮಾಡಿದ ಅನುಭವ ಇಲ್ಲ. ಆದರೆ ಬೀಜಗಳೆಲ್ಲ ಎಣ್ಣೆ ಕಾಸಿ ನೋವು ನಿವಾರಣೆಗೆಲ್ಲ ಬಳಕೆ ಮಾಡ್ಬೋದು ಅಂತ ಉಲ್ಲೇಖ ಕೇಳಿದ್ದೇನೆ.
ಹ್ಮ್ ಹ್ಮ್. ಹೂ ಬಿಡುತ್ತೆ.
ಹೂ ಬಿಡುತ್ತೆ, ತುಂಬ ಸುಂದರವಾದ ನಾಗನ ಹೆಡೆ ಹಾಗೆ, ಲಿಂಗಕ್ಕೆ ನಾಗ ಮುಚ್ಚಿದ ಹಾಗೆ ಹೂ ಬರುತ್ತೆ.
ಓಹೋ.
ಯಾವ ತಿಂಗಳಲ್ಲಿ ಸಾಮಾನ್ಯ ಬರುತ್ತೆ?
ಈಗ ಶುರುವಾಗ್ತಾ ಇದೆ ನೋಡಿ ಮೊಗ್ಗು. ಕಳೆದ ವರ್ಷದ ಬೀಜ ಅದು, ಈಗ ಮೊಗ್ಗು ಬರ್ತಾ ಇದೆ.
ಇದು ನೀವೇ ಹಚ್ಚಿದ್ದ ಅಥವಾ?
ಹೌದು ಹೌದು.
Football size.
ಇದು ಬೇಲದ ಮರ, ಬೇಲದ ಹಣ್ಣು. ನಿಮ್ಮ ಕಡೆ ಬೆಲವತ್ತ ಅಂತ ಹೇಳ್ತಾರೆ ಅನ್ಸುತ್ತೆ.
ಬೇಲದ ಹಣ್ಣು.
ಬೇಲದ ಹಣ್ಣು.
ಬೇಲದ ಬೇರೆ, ಬಿಲ್ವ ಪತ್ರೆ ಬೇರೆ.
ಬಿಲ್ವಪತ್ರೆ ಬೇರೆ.
ಅಂದ್ರೆ ಎರಡು ಜಾತಿ ಒಂದೇ?
ಜಾತಿ, ಸೋದರ ಸಂಬಂಧಿ. ಹೂವು ಆ ಮರ ಬಾಗೆ ಅಂತ, ಶಿರೀಷ ಅಂತಲೂ ಹೇಳ್ತಾರೆ. ಅದರ ಎಲೆ ತೊಗಟೆ ಎಲ್ಲ ಸಾಬೂನಿಗೆ ಪರ್ಯಾಯವಾಗಿ ಬಳಕೆ ಮಾಡಲಿಕ್ಕಾಗುತ್ತೆ.
ಓಹೋ, ಅಂದ್ರೆ ಸಾಬೂನಿಗೆ ಪರ್ಯಾಯವಾಗಿ.
ಹೌದು, ಅದ್ರ ಪೌಡರ್ ಮಾಡಿಟ್ರೆ ಸೀಗೆ ಪುಡಿ ಥರ
ಮೈಗೆಲ್ಲ ಹಚ್ಕೊಂಡು.
ಹೆಸರೇನಂದ್ರೆ ಅದು?
ಮೈಗೆಲ್ಲ ಹಚ್ಕೊಳಕ್ಕೆ. ಶಿರೀಷ ಬಾಗೆ.
ಇದು
ಈ ಇಲ್ಲಿ ಇಲ್ಲಿ ಮಧ್ಯೆ ಬಿದಿರಿನ ಹತ್ರ.
ಹಾ ಹಾ.
ಇವೆಲ್ಲ ಬಗೆ ಬೇರೆ ಬೇರೆ ರೀತಿಯ ಬಿದಿರುಗಳೇ ಇಲ್ಲಿ.
ಈ ಕಡೆ ಎಲ್ಲ ನೀರಿನ ವ್ಯವಸ್ಥೆ ನೀವೇನ್ ಮಾಡ್ಲಿಕ್ಕಿಲ್ಲ?
ಇಲ್ಲ.
ಇದು ಸುಮ್ನೆ ಹಾಗೆ ಗೊಬ್ಬರ ಆಗ್ಲಿಕ್ಕೆ ತಾವು ಬಿಟ್ಟಿದ್ದ?
ಹೌದು.
ಈಗ ನೀವು ಮುಖ್ಯವಾಗಿ ಇಲ್ಲಿ ಯಾವ ಪದ್ಧತಿ ಅಂತ ಬಳಸ್ತಾ ಇರೋದು?
ಕಾಡು ಕೃಷಿ.
ಕಾಡು ಕೃಷಿ ಅಂತ ಹೇಳ್ಬೋದು.
ಕಾಡು ಕೃಷಿ.
ಇವೆಲ್ಲ ಹೆಬ್ಬಿದ್ರು ಅಂತ ಭಾರಿ ಗಾತ್ರ ಬರುತ್ತೆ, ಇನ್ನೂ ದೊಡ್ಡ ಬರುತ್ತೆ ಇದು.
ಈ ಕೆಲವೊಂದು ಬಿದಿರು ಕೂಡ ಭತ್ತ ಬಿಡುತ್ತೆ ಅಂತ ಹೇಳ್ತಾರೆ.
ಹೌದು, ಅದು 30 ವರ್ಷದಿಂದ 60 ವರ್ಷದ ಮಧ್ಯೆ ಬೇರೆ ಬೇರೆ ಬಿದಿರಿಗೆ ಬೇರೆ ಬೇರೆ ಕಾಲಾವಧಿ ಇದೆ. ಎಲ್ಲ ಭತ್ತ ಬಿದಿರಕ್ಕಿಯಾಗಿ ಹೌದು ಭತ್ತ ಬಿಡುತ್ತೆ ಪೂರ್ತಿ, ಅದು ವಂಶನಾಶ ಆಗುತ್ತೆ.
ಎಲ್ಲ ಬಿದಿರು ಭತ್ತ ಬಿಡುತ್ತೆ.
ಮತ್ತೆ ಭತ್ತ ಬಿದ್ದಲ್ಲಿ ಹೊಸ ಗಿಡ ಬರುತ್ತೆ. ಇವೆಲ್ಲ ಹೊಸ ಗಿಡ ಬಂದಿರೋದು, ಒಂದು 6 ವರ್ಷದ ಹಿಂದೆ ಬೀಜ ಆಗಿ ಮತ್ತೆ ಬಂದಿದ್ದು.
ಓಹೋ.
ಇಲ್ಲಿ ನಮಗೆ ಸಂಗ್ರಹಿಸ್ಲಿಕ್ಕೆ ಆಗ್ಲಿಲ್ಲ.
ಈ bamboo ರೈಸ್ ಅಂತ ಹೇಳಿ ಬರುತ್ತಲ್ಲ ಅದೇನ?
ಅಂದ್ರೆ ಅದು ಎಲ್ಲ ಕಡೆ ಇದ್ದಾಗ ಹಂಚಿ ಹೋಗುತ್ತೆ, ನಮಗೆ ಧಾರಾಳ ಸಿಗುತ್ತೆ. ಇಲ್ಲದೆ ಹೋದ್ರೆ ನಮ್ಗೆ ಇಲ್ಲೆಲ್ಲ ಬರೇ ಒಂದೇ ಬಿದಿರಿದ್ದ ಕಾರಣ ಹಕ್ಕಿಗಳೇ ತಿಂದು ಮುಗೀತದು. ಬೀಜ ಪ್ರಸಾರ ಆಗಿ ಸಾಕಷ್ಟು ಗಿಡಗಳು ಮಾತ್ರ ಹುಟ್ಟಿದ್ದಾವೆ.
ಈ ಅಕ್ಕಿ ಎಲ್ಲ ನೀವು ನೂರಾರು ವರ್ಷ ಸಂಗ್ರಹಿಸಿದ್ರೆ ಇಟ್ಕೋಬಹುದು, bamboo ರೈಸು.
bamboo ರೈಸ್ ಅಂತ.
ಮತ್ತೆ ತುಂಬಾ ಕಮ್ಮಿ ಪ್ರಮಾಣದಲ್ಲಿ ಹೊಟ್ಟೆ ತುಂಬುತ್ತೆ ಅಷ್ಟು. ಇವೆಲ್ಲನೂ ಸಹ ಪ್ರಕೃತಿ ಅಭಾವಕ್ಕಾಗಿಯೇ ರೂಪಿಸಿದ ವ್ಯವಸ್ಥೆ. ಯಾವುದೋ ಇದು ಸ್ಟಾಕ್ ಇಟ್ಕೊಂಡ್ರೆ ನಿಮಗೆ ಈಗ ಭತ್ತ ಬೆಳ್ಳಿಲ್ಲ, ಮಳೆ ಬಂದಿಲ್ಲ, ಅಥವಾ ಯಾವುದೋ ರೀತಿಯಲ್ಲಿ ಬರ ಆಗಿ ತೀವ್ರ ಅಭಾವ ಆದರೆ ಈ ಅಕ್ಕಿನ ಒಂಚೂರು ಚೂರು ಉಪಯೋಗಿಸ್ಕೊಂಡು ಬದುಕಬಹುದು ಮುಂದಿನ ವರ್ಷಕ್ಕೆ.
ಅಂದ್ರೆ ಅದನ್ನ ಬಳಸೋ ವಿಧಾನ
ಇದು ಮಾಮೂಲಿ ನೆನೆಸಿಬಿಟ್ಟು ಅನ್ನ ಬೇಯಿಸಿದಾಗೆ ಗಂಜಿ ಮಾಡ್ಕೊಳ್ಳೋದು, ಅಥವಾ ಕುಟ್ಟಿ ಹಿಟ್ಟು ಮಾಡಿಕೊಂಡು ಉಂಡೆ ಎಲ್ಲ ಮಾಡಿ ಸ್ವೀಟುಗಳು ಮಾಡಿ ತಿನ್ಬೋದು ಬಗೆ ಬಗೆಯಾಗಿ.
ಯಾವ ತರ? ಹ್ಮ್
ಮತ್ತೆ ಇದರಲ್ಲಿ ಕೆಲವು ಬಿದಿರುಗಳಿದೆ, ಅದು ಕೊಳಲು ಮಾಡುವ ಜಾತಿ ಇದ್ದು, ಅದು ದೊಡ್ಡ ಅಲಸಂಡೆ, ಇದು ಬೀನ್ಸ್ ಕಾಳಿಗಿಂತಲೂ ಸಹ ದೊಡ್ಡ ಬೀಜ ಬರುತ್ತೆ. ಅದು ಹಸಿಯಾಗೆ ತಿನ್ನೋದಕ್ಕೆ ಬಹಳ ರುಚಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಒಂದೆರಡು ವರ್ಷಗಳ ಕಾಲ ನಿರಂತರವಾಗಿ ಬರ್ತಾ ಇರುತ್ತೆ. ನೀವು ಆ 2 ವರ್ಷ ಆಗಾಗ ಅದನ್ನ ತಿನ್ಬೋದು, ಹಸಿಯನ್ನೇ ಬೀನ್ಸ್ ತಿಂದ ಹಾಗೆ. ಮತ್ತೆ ಅದನ್ನ ಒಣಗಿಸಿಟ್ಕೊಂಡು ಪುಡಿ ಮಾಡಿನೂ ಮತ್ತೆ ಬಳಕೆ ಮಾಡ್ಬೋದು. ಮತ್ತೆ ಬಿದಿರು ಇದೆಯಲ್ಲ, ಇದು ಹಳದಿ ಬಿದಿರಿಗೆ ತುಂಬಾ ವಿಶೇಷತೆ ಇದೆ. ವರ್ಷ ಇಡೀ ಇದು ಹೊಸ ಕಳಿಲೆ ಬರುತ್ತೆ. ಈ ಬಿದಿರುಗಳೆಲ್ಲ ಮಳೆಗಾಲದಲ್ಲಿ 3 ತಿಂಗಳು ಮಾತ್ರ ಬರುತ್ತೆ. ಅಂದ್ರೆ ಕಳಿಲೆ ತುಂಬಾ ಅದ್ಭುತವಾದಂತಹ ಆಹಾರ. ಅದರಲ್ಲಿ ಪಲ್ಯ, ಸಾಂಬಾರು, ಸ್ವೀಟುಗಳನ್ನು ಸಕ್ಕರೆಯಲ್ಲಿ ಬೆಲ್ಲದಲ್ಲಿ ಎದ್ದಿ ಸ್ವೀಟುಗಳನ್ನಾಗಿಯೂ ಪರಿವರ್ತನೆ ಮಾಡ್ಬೋದು, ಮೊರಬ್ಬ ಮಾಡಿ ಇಟ್ಕೊಳ್ಬೋದು. ಉಪ್ಪಿನಕಾಯಿ ಅದ್ಭುತವಾಗುತ್ತೆ. ತುಂಬ ನೋವು ನಿವಾರಕ ಗುಣನೂ ಇದೆ. ಆಹಾರದ ಬಳಕೆ ಮಾಡೋದಕ್ಕೆ ಇವುಗೆಲ್ಲ 3 ತಿಂಗಳಾದರೆ ಇವು ವರ್ಷ ಇಡೀ ಕೊಡೋದ್ರಿಂದ, ವರ್ಷ ಇಡೀ ನಮಗೆ ಕಣ್ಲೆ ಸಿಕ್ಕೋದ್ರಿಂದ ವಾರ್ಷಿಕ ಆಹಾರವಾಗಿಯೂ ಸಹ ಈ ಜಾತಿ ಬಿದಿರನ್ನ ನಾವು ಪರಿಗಣಿಸ್ಬೋದು.
ಅಂದ್ರೆ ಕಣಲೆ ಅಂದ್ರೆ ಅದು ಹೊಸ ಬಿದಿರಿನ ಚಿಗುರು.
ಹೊಸ ಬಿದಿರಿನ ಚಿಗುರು ಚಿಗುರು ನೋಡಿ, ಈಗ ಇದು
ಚಿಗುರು.
ಇದು ಅಂದ್ರೆ ಕಬ್ಬಿನ ತರಾನೇ ಹುಟ್ಕೊಳ್ತಾ?
ಕಬ್ಬಿನ ಥರನೇ ಹುಟ್ಕೊಳ್ಳುತ್ತೆ ನೋಡಿ. ಇದು ಈಗ ಇದೀಗ ಹೊಸ ಕಳಿಲೆ ಇದು. ಈ ತುದಿ ಇದೀಗ ಒಂದು ವಾರದ ಹಿಂದೆ ಆಗಿದ್ರೆ ನಮಗೆ ಇದರಲ್ಲಿ ಒಂದು 3-4 kg ಅಷ್ಟು ತಿನ್ನೋದಕ್ಕೆ ಆಹಾರ ಇತ್ತು. ಈಗ ಅದು ಪೂರ್ತಿ ಮೇಲೋಗಿದೆ. ಈಗಲೂ ಅಲ್ಲಿ ತುದಿಯಲ್ಲಿ ಒಂದು ಸ್ವಲ್ಪ ಮುರ್ಕೊಂಡ್ರೆ ಒಂದು 2 kgಗೆ ಮೋಸ ಇಲ್ಲ, ತಿನ್ಲಿಕ್ಕೆ ಸಿಗ್ಬೋದು ಇದರಲ್ಲಿ.
ಇಲ್ಲ, ಇದನ್ನೇ ಮುರ್ಕೊಳ್ಬೇಕಾ?
ಹೌದು, ಇದರ ಮೇಲ್ಭಾಗ ಎಳೆ ಚಿಗುರು 3 ಅಡಿ ಮಾತ್ರ ನಮಗೆ ತಿನ್ನೋದಕ್ಕೆ ಉಪಯೋಗ ಆಗೋದು. ಇದು ಈ ಎತ್ತರದಲ್ಲಿ ಇರುವಾಗ ಒಂದು 5 kg ಇರುತ್ತೆ. ಮೇಲ್ ಹೋದ್ಮೇಲೆ ನಮಗೆ ಸಿಕ್ಕ ಪ್ರಮಾಣ ಕಮ್ಮಿ ಆಗ್ತಾ ಹೋಗುತ್ತೆ. ಅದು ಹೆಚ್ಚು ನಾರಿನಂಶವನ್ನು ಹೊಂದುತ್ತೆ. ಇಷ್ಟೆತ್ತರ ಇರುವಾಗ ಕತ್ತರಿಸಿದ್ರೆ ತುಂಬಾ ಅದ್ಭುತವಾಗಿ ನಮಗೆ ಪೂರ್ತಿ ತಿನ್ನೋದಕ್ಕೆ ಸಿಗುತ್ತೆ. ಕಳೆದ ವಾರ ಆಗಿದ್ರೆ ಅದು ಇಲ್ಲೇ ಇರ್ತಿತ್ತು, ಅದು ದಿನ 1-1.5 ಅಡಿ ಬೆಳೀತದೆ ಇದು.
ಒಂದ್ ದಿನಕ್ಕೆ ಅಷ್ಟು.
ಹೌದು ಹೌದು. ಈಗ ಇನ್ನು ಹೊಸ್ತೀಗ ಕಾಣ್ತಾ ಇಲ್ಲ.
ಅಂದ್ರೆ ಎಲ್ಲಾ ಬಿದಿರಿಗೂ ಈ ಸಾಮರ್ಥ್ಯ ಇದೆ. ಅಂದ್ರೆ ಒಂದು ದಿನಕ್ಕೆ 1-1.5 ಅಡಿಯಷ್ಟು ಬೆಳೆಯುವಂಥದ್ದು.
ಹೌದು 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 ಹೌದು.
ನೋಡಿ, ಇದು ಇದರ ಜೊತೆಗಿರೋದು ಇದು ಬಳ್ಳಿ ಬಿದಿರು. ಆ ಬಳ್ಳಿ ಬಿದಿರಿನಲ್ಲೂ ಕಣಿಲೆನ ನಾವು ಉಪಯೋಗಿಸ್ಬೋದು. ಹೇಗೆ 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 ಎಲ್ಲ ಹಬ್ಬ ಹೋಗಿದೆ.
ಈಗ ಇದೆಲ್ಲ ಕರಗಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ?
ಬಿದಿರು ಕಡ್ಡಿಗೆ ಒಂದು 4-5 ವರ್ಷ ಬೇಕು. ತೆಂಗಿನ ಇದು ಹೆಡೆ ಎಲ್ಲ ಒಂದು 3 ವರ್ಷದಲ್ಲಿ ಕರಗುತ್ತೆ. ತೆಂಗಿನ ಗರಿ ಆದರೆ ಒಂದು 6 ತಿಂಗಳಲ್ಲಿ ಕರಗುತ್ತೆ. ನಾವೆಲ್ಲವನ್ನು ಸಹ ಒಟ್ಟು ರಾಶಿ ಹಾಕ್ತೀವಿ. ಈಗ ಇದರಲ್ಲಿ ಅಡಿಯಲ್ಲಿ ಒಂದು ಇದೊಂದು 4-5 ಅಡಿ ಹತ್ರ ಇದೆ. ಅಡಿಯಲ್ಲಿ ಒಂದು 3 ಅಡಿ ಗೊಬ್ಬರ ಆಗಿದೆ. ಇದು ನಾವು ಗೊಬ್ಬರ ಬೇಕು ಅಂದರೆ ಮೇಲಿದ್ದನ್ನು ಎತ್ಕೊಂಡು ಅಡಿಯಿಂದನ್ನು ಎತ್ಕೊ.